ಕೆಲ ಸಂಘಟನೆಗಳು ಹೇಳ್ತಾರೆ ಸಂವಿಧಾನ ವಿರೋಧ ಕೆಲಸ ನಡೀತಾ ಇದೆ ಕಲಬುರಗಿಯಲ್ಲಿ RSSನಲ್ಲಿ ಅಂತ. ದಂಡಗುಂಡ ಬಸವಣ್ಣನ ಟ್ರಸ್ಟಿಗೆ ಅನಧಿಕೃತ ಟ್ರಸ್ಟ್ ಅಂತ ಘೋಷಣೆ ಆಗಿದೆ. ಆ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತ ಕಳೆದ 8ನೇ ತಿಂಗಳಲ್ಲಿ ಆದೇಶ ಆಗಿದ್ರೂ ಕೂಡ ಇಲ್ಲಿಯ ಜಿಲ್ಲಾಡಳಿತ ಆ ದೇವಸ್ಥಾನಕ್ಕೆ ಆಡಳಿತಾಧಿಕಾರಿ ನೇಮಕ ಮಾಡಿಲ್ಲ. ಇದು ಸಂವಿಧಾನ ವಿರುದ್ಧ ಅಲ್ವಾ ಇದು? ಅರೆ, ಮುಜರಾಯಿ ಆಯುಕ್ತಾಲಯ ಹೇಳಿದಾರೆ, ನಾವು ಹೇಳ್ತಾ ಇಲ್ಲ, ಆದರೂ ಇಲ್ಲಿ ಅದನ್ನ ಜಾರಿ ಮಾಡ್ತಾ ಇಲ್ಲ. ಇದು ಇದರಲ್ಲಿ ಸಂವಿಧಾನ ವಿರೋಧ ಆಗ್ತಾ ಇದೆ. ಈ ಸಂಘಟನೆಗಳು, ಭೀಮ್ ಆರ್ಮಿ, ಬೇರೆ ಬೇರೆ ಸಂಘಟನೆಗಳು ಯಾಕೆ ಹೋರಾಟ ಮಾಡ್ತಾ ಇಲ್ಲ? ಅದ್ರ ಜೊತೆಗೆ ಕಳೆದ ಅಕ್ಟೋಬರ್ನಲ್ಲಿ ಒಂದು ಬಾಲಕಿಯ ಮೇಲೆ ಮೈಸೂರಿನಲ್ಲಿ ಮನಮೋಹನ್ ಸಿಂಗ್ ಅವರು ಹಾಗೆ ಕೈ ಕಟ್ಕೊಂಡು ಮೋದಿ ಅವರು ಕೂತಿಲ್ಲ.
ಬಾರ್ಡರ್ ಇವ್ರ ಕೈಯಲ್ಲೇ ಐತೆ.
ಹೌದು
ಆತಂಕವಾದಿಗಳಿಗೆ ದುಡ್ಡು ಎಲ್ಲಿಂದ ಬರುತ್ತೆ ಅನ್ನೋದು ಗೊತ್ತು. ಫೋನ್ ಟ್ಯಾಪಿಂಗು ಇವ್ರ ಕೈಯಲ್ಲೇ ಐತಿ. ಇಷ್ಟೆಲ್ಲ ಇದ್ರು ಏನು ಮಾಡ್ತಾ ಇಲ್ಲ ಅಂತ ಅವತ್ತು ಹೇಳಿದ್ರು. ಈಗಲೂ ಅದೆಲ್ಲ ಇವ್ರ ಕೈಯಲ್ಲೇ ಐತಿ.
ನೋಡ್ರಿ, ಇದೆ ಇದೆ ಅಂತ ಹೇಳಿ ಸುಮ್ಮನೆ ಕೂತಿಲ್ಲ, ಅದಕ್ಕೆ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳಿದ್ದಾರೆ. ಹಿಂದೆ ಕಲಿಸಿದ್ದಾರೆ. ನಾನು ಹೇಳಿದ್ನಲ್ಲ ಆಗ್ಲೇ, ಆಪರೇಷನ್ ಸಿಂಧೂರ್ ಆಯ್ತು, ಸರ್ಜಿಕಲ್ ಸ್ಟ್ರೈಕ್ ಆಯ್ತು. ನಮ್ಮ ರಾಜ್ಯದಲ್ಲಿ RSS ಪಥಸಂಚಲನ ದೊಣ್ಣೆ ಇಟ್ಕೊಂಡು ಬಂದ್ರೆ ಭಯ ಆಗುತ್ತೆ ಅನ್ನುವ ಮಾತನ್ನ ಹೇಳಿದ ನಮ್ಮ ಕಲಬುರ್ಗಿ ಇನ್ಚಾರ್ಜ್ ಮಿನಿಸ್ಟರ್ ಇವತ್ತು ಜೈಷ್ ಎ ಮೊಹಮ್ಮದ್ ಸಂಘಟನೆಯ ದಾಳಿ ಕುರಿತಂತೆ ಖಂಡಿಸ್ತಾ ಇಲ್ಲ. ಅದ್ರ ಬದಲಿಗೆ ಅಮಿತ್ ಶಾ ರಾಜೀನಾಮೆ ಕೊಡಬೇಕು, ಮೋದಿ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಬಾಲಿಶತನದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ. ಯುದ್ಧ ಪ್ರಾರಂಭ ಮಾಡಿದರೆ ಅವ್ರ ತಂದೆಯವರು ಹೇಳ್ತಾರೆ, ಚುಟುಕ್ ಪುಟುಕ್ ಯುದ್ಧ ಮಾಡ್ತೀರಿ ನೀವು, ಮತ್ತೆ ಬಾಂಬ್ ಬ್ಲಾಸ್ಟ್ ಆದಾಗ ಆ ಸಂಘಟನೆಗಳ ವಿರುದ್ಧ ಮಾತಾಡೋದಿಲ್ಲ. ನಾನು ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೇನೆ, RSS registration ನೀವು ಕೇಳ್ತೀರಿ, ಜೈಷ್ ಎ ಮೊಹಮ್ಮದ್ ರಿಜಿಸ್ಟ್ರೇಷನ್ ಬಗ್ಗೆ ಯಾವತ್ತಾದ್ರೂ ವಿಚಾರ ಮಾಡಿದ್ದೀರಾ?
ನೀಲಿ ಶಾಲ್ ಹಾಕೊಂಡು ನಮ್ಮವರು ದೊಣ್ಣೆ ಇಟ್ಕೊಂಡು ಬಂದ್ರೆ ಏನಾಗಬಹುದು ಅಂತ ಪ್ರಶ್ನೆ ಮಾಡ್ತೀರಿ. ಇವತ್ತು ಜೈಷೆ ಮೊಹಮ್ಮದ್ ಸಂಘಟನೆಗೆ ಪ್ರಶ್ನೆ ಮಾಡಿ ನೀವು ಈಗೇನು ಉತ್ತರ ಕೊಡ್ತೀರಾ ಅವ್ರಿಗೆ? ಈಗೇನು ಪ್ರಶ್ನೆ ಹಾಕ್ತೀರಿ? ದೆಹಲಿ ಕೆಂಪು ಕೋಟೆಯ ಎದುರುಗಡೆ ಏನ್ ಇಟ್ಕೊಂಡು ಪಥಸಂಚಲನ ಮಾಡ್ತೀರಿ ಭೀಮಾ ಆರ್ಮಿ ಅವರೇ ನೀವು? ಕೇವಲ ಹಿಂದೂ ಸಂಘಟನೆಗಳನ್ನ ರಾಷ್ಟ್ರಭಕ್ತಿ ಹೆಚ್ಚಿಸುವಂತಹ RSS ನನ್ನ ಗುರಿಯಾಗಿಸಿಕೊಂಡು ಹೇಳಿಕೆ ಕೊಡುವವರು ನೀವು. ಜೈಷೆ ಮೊಹಮ್ಮದ್ ಸಂಘಟನೆಯನ್ನ ನಿರ್ನಾಮ ಮಾಡ್ತೀವಿ ಅಂತ ನಿಮ್ಮ ಸಂಘಟನೆಯವರ ಬಾಯಿಂದ ಬರ್ತಾ ಇಲ್ಲ, ನಿಮ್ಮ ಪಕ್ಷದ ನೇತಾರರ ಬಾಯಿಂದ ಬರ್ತಾ ಇಲ್ಲ. ಯಾಕೆಂದ್ರೆ ಆ ತಾಕತ್ತಿಲ್ಲ ನಿಮಗೆ. ಟೆರರಿಸ್ಟ್ಗಳಿಗೂ ನಿಂದಿಸಿದ್ರೆ ನಮ್ಮ ಮುಸ್ಲಿಂ ಓಟ್ ಕಡಿತ ಆಗ್ತಾವೆ ಅನ್ನುವಂಥ ಭಯ ನಿಮ್ಮಲ್ಲಿದೆ. ಹೀಗಾಗಿ ಮುಸ್ಲಿಂ ತುಷ್ಟೀಕರಣದಿಂದಾಗಿ ದೇಶದಲ್ಲಿ ಇಂತಹ ಅನಾಹುತಗಳನ್ನ ನಾವು ಕಾಣಬೇಕಾಗಿದೆ. ಈ ಘಟನೆಯಲ್ಲಿ ಕೇವಲ ಹಿಂದೂಗಳು ಮಾತ್ರ ಹತರಾಗಿಲ್ಲ, ಮುಸ್ಲಿಮರು ಕೂಡ ಬಾಂಬ್ ದಾಳಿಯಲ್ಲಿ ಪ್ರಾಣ ತೆತ್ತಿದ್ದಾರೆ. ಈ ಘಟನೆ ನಡಿಬಾರ್ದಾಗಿತ್ತು. ಹೀಗಾಗಿ ನಮ್ಮ ಕರ್ನಾಟಕ ಶಿವಸೇನೆ ಪಕ್ಷ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ, ಆತಂಕವಾದದ ಮೂಲ ಬೇರು ಪಾಕಿಸ್ತಾನ. ಇದು ಪಾಕಿಸ್ತಾನ್ 2 ದಿನ 3 ದಿನ ಆ ದೇಶದ ಮೇಲೆ ದಾಳಿ ಮಾಡಿದರೆ ಬುದ್ಧಿ ಕಲಿಯುವಂಥ ದೇಶ ಇದಲ್ಲ. ಮತ್ತೆ ತಪ್ಪನ್ನ ತಿದ್ದಿಕೊಳ್ಳುವಂತಹ ಮಾನಸಿಕತೆಯೂ ಕೂಡ ಅವರಿಗಿಲ್ಲ. ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎನ್ನುವ ಹಾಗೆ ನಿರಂತರ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸುವಂತಹ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕಾಗಿದೆ.
ಯಾವುದೇ ದೇಶಗಳು ಮಧ್ಯಸ್ಥಿಕೆ ವಹಿಸಿದರೂ ಕೂಡ, ಟ್ರಂಪ್ ಇರ್ಬೋದು, ಟರ್ಕಿ ಇರ್ಬೋದು, ಯಾವುದೇ ಇರಲಿ, ಇವರ ಆ ಮಾತಿಗೆ ಸೊಪ್ಪು ಹಾಕದನೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹ ಇವತ್ತು ನಾವು ಮಾಡ್ತಾ ಇದ್ದೀವಿ. ಸಂತ್ರಸ್ತೆ ಹೆಸರು ಮತ್ತು ಕುಟುಂಬದ ಹೆಸರುಗಳನ್ನು ಬಹಿರಂಗಪಡಿಸಬಾರದು ಅನ್ನುವಂಥ ಪೋಕ್ಸೋ ನಿಯಮ ಇದೆ. ಹೀಗಾಗಿ ಆ ಸಂತ್ರಸ್ತೆ ಹೆಸರನ್ನು ಬಹಿರಂಗಪಡಿಸಿದಂತಹ ಶಾಸಕಿ ಕನಿಜಾ ಫಾತಿಮಾ ಮತ್ತು ಅವರ ಪುತ್ರ ಹಾಗೂ ದಲಿತ ಮುಖಂಡ AB. Hosmani ಅವರ ಮೇಲೆ ನಾವು ದೂರನ್ನ ಬ್ರಹ್ಮಪುರ ಠಾಣೆಗೆ ಕೊಟ್ಟಿದ್ವಿ ಮತ್ತು ಕಮಿಷನರ್ಗೂ ಕೂಡ ಕೊಟ್ಟಿದ್ವಿ. ಕೇವಲ AB. Hosmani ಅವರ ಮೇಲೆ FIR ಮಾಡಿದರು. ಈ ಶಾಸಕಿ ಪುತ್ರನ ಮೇಲೆ FIR ಮಾಡಲಿಕ್ಕೆ 2 ದಿನ ಸಮಯ ತಗೊಂಡ್ರು. ಒಂದು ತಿಂಗಳಾಯ್ತು, ಇಲ್ಲಿವರೆಗೆ FIR ಮಾಡಿಲ್ಲ. ಇದು ಸರಿಯಾಗೋದಿಲ್ಲ ಅಂತ ಹೇಳಿ ಕಳೆದ ಅಕ್ಟೋಬರ್ನಲ್ಲಿ CD ಸಮೇತ ನಾವು ಬ್ರಹ್ಮಪುರ್ ಪೊಲೀಸ್ ಠಾಣೆಗೆ ರಿಜಿಸ್ಟರ್ ಪೋಸ್ಟನ್ನು ಮಾಡಿದ್ವಿ. ದುರಂತ, ಒಂದು ವಾರ ಕಳೆದ ಮೇಲೆ ಈ ರಿಜಿಸ್ಟರ್ ಪೋಸ್ಟು ವಾಪಸ್ ಬಂತು. ಇದರ ಮೇಲೆ ಬರೆದಿದ್ದಾರೆ, ತೆಗೆದುಕೊಳ್ಳಲು ನಿರಾಕರಿಸಿದ್ದಾರೆ. ಸೋಮ್ಲಿಂಗ್ ಸರ್ಕಲ್ ಇನ್ಸ್ಪೆಕ್ಟರ್ ಈಗ ಪ್ರಮೋಷನ್ ಆಗಿ DYSP ಆಗಿದ್ದಾರೆ. ಬಹುಶಃ ಈ ನಮ್ಮ ಲೆಟರನ್ನು ರಿಜೆಕ್ಟ್ ಮಾಡಿದ್ದಕ್ಕೆ ಅವ್ರಿಗೆ ಪ್ರಮೋಷನ್ ಸಿಕ್ಕಿರ್ಬೋದು. ಇದು ಸಂವಿಧಾನ ಯಾರ ಸಂವಿಧಾನ ರೀ ಇದು? ದಲಿತ ಮುಸ್ಲಿಂ ಬಂದಾಗ ದಲಿತ ನಾಯಕನ ಮೇಲೆ FIR ಆಗ್ತದೆ. ಅದೇ ಮಾದರಿಯಲ್ಲಿ ಕಾನೂನು ಉಲ್ಲಂಘನೆ ಮಾಡಿದಂತಹ ಮುಸ್ಲಿಂ ಶಾಸಕಿ ಮತ್ತು ಅವರ ಪುತ್ರರ ಮೇಲೆ FIR ಆಗೋದಿಲ್ಲ ಅಂದ್ರೆ ಸಂಘಟನೆಯವರು ಆತ್ಮಾವಲೋಕನ ಮಾಡ್ಕೋಬೇಕು. ಇಲ್ಲಿ ಪ್ರಿಯಾಂಕಾ ರಾಜ್ನಲ್ಲಿ ಸಂವಿಧಾನಕ್ಕೆ ಅಪಮಾನ ಆಗ್ತಾ ಇದೆ ಅವರ ಬೆಂಬಲಿಗರಿಂದ, ಅವರ ಅಧಿಕಾರಿಗಳಿಂದ. RSS ಮತ್ತೆ ಬಜರಂಗ್ ದಳ್, ವಿಶ್ವ ಹಿಂದೂ ಪರಿಷತ್ನಿಂದ ಸಂವಿಧಾನ ವಿರೋಧಿ ಕೆಲಸ ಆಗ್ತಾ ಇಲ್ಲ. ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾರೆ ಇಲ್ಲಿಯವರು. ನಿನ್ನೆ ಚಿತ್ತಾಪುರ್ನಲ್ಲಿ ಮರಳು ತುಂಬಿದ ಲಾರಿ ಮಣಿಕಂಠ ರಾಠೋಡ್ ಹಿಡಿದಿದ್ದಾರೆ. ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ರೆ ಅದು ನಮ್ಗೆ ಸಂಬಂಧ ಪಡಲ್ಲ ಅಂತ ಹೇಳ್ತಾರೆ. ತಾಲೂಕು ಮರಳು ಸಮಿತಿಯಲ್ಲಿ ಪೊಲೀಸರು ಸದಸ್ಯರಾಗಿದ್ದಾರೆ. ಹೀಗಿದ್ರೂ ಕೂಡ ನಮಗೆ ಸಂಬಂಧ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಳ್ಳುವಂತಹ ಪೊಲೀಸ್ ಇಲಾಖೆ ಇಲ್ಲಿ ಸಾರ್ವಜನಿಕರಿಗೆ ಹೇಗೆ ನ್ಯಾಯ ಕೊಡ್ಲಿಕ್ಕೆ ಸಾಧ್ಯ ಇದೆ?
RSS ಸಂವಿಧಾನ ವಿರೋಧ ಕೆಲಸ ಮಾಡುತ್ತಂತ ಹೇಳ್ತಾರೆ. ತಮ್ಮವರು ತಮ್ಮ ಅಧಿಕಾರಿಗಳು ಸಂವಿಧಾನ ಬಾಹಿರ ಕೆಲಸ ಮಾಡಿದ್ರು ಅದನ್ನು ಟೀಕೆ ಮಾಡೋದಿಲ್ಲ ಅಂದ್ರೆ ಇಲ್ಲಿ ಡಬಲ್ ಸ್ಟ್ಯಾಂಡ್ ಮಿನಿಸ್ಟರ್ ಆಡಳಿತ ನಡೀತಾ ಇದೆ. ಆಮೇಲೆ ಅನಕ್ಷರಸ್ಥರೇ ಉಗ್ರವಾದಿಗಳಾಗ್ತಾರೆ ಅನ್ನುವಂತಹ ಆರೋಪ ಇತ್ತು. ಇವತ್ತು ಬಂಧಿಸಿರುವಂಥವರೆಲ್ಲರೂ ಕೂಡ ಮೆಡಿಕಲ್ ಡಿಗ್ರಿಯನ್ನು ತೆಗೆದುಕೊಂಡವರು, ನುರಿತ ವೈದ್ಯರ ತಂಡವೇ 3-3 ಸಾವಿರ ಕೆಜಿ ಸ್ಫೋಟಕಗಳನ್ನ ಸಂಗ್ರಹಿಸ್ತಾ ಇದ್ದಾರೆ. ಇದಕ್ಕೇನು ಹೇಳುತ್ತೆ ಕಾಂಗ್ರೆಸ್ಸು? MI ಪಾಟೀಲ್ರು RSS ದೇಶ ಒಡೆಯುತ್ತೆ ಅಂತ ಮೊನ್ನೆ ದಿನ ಅವರು ಹೇಳಿಕೆ ಕೊಟ್ಟರು. ಇವತ್ತು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದಾರೆ. ಜೈಷ್ ಎ ಮೊಹಮ್ಮದ್ ಬಗ್ಗೆ ಇವತ್ತು ಒಂದೇ ಒಂದು ಸ್ಟೇಟ್ಮೆಂಟ್ ಇಲ್ಲ ಅವರು. BK Hariprasad, ಇವರೆಲ್ಲರೂ ಒಂದು ಸಮುದಾಯವನ್ನ ಓಲೈಸಿಕೊಳ್ಳುವುದಕ್ಕಾಗಿ ಇಸ್ಲಾಮಿಕ್ ಟೆರರಿಸ್ಟ್ ಅನ್ನ ಟೀಕೆ ಮಾಡದೇನೆ ಬಾಯಿಗೆ ಕಾಂಗ್ರೆಸ್ ಬೀಗ ಹಾಕೊಂಡು ಕೂತ್ಕೊಂಡಿದ್ದಾರೆ. ಇದು ರಾಷ್ಟ್ರದ ಭದ್ರತೆಗೆ ಬಹಳ ದೊಡ್ಡ ಅಪಾಯ ಅನ್ನುವಂಥದ್ದು ನಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು. ಸಂವಿಧಾನದ ಅಡಿಯಲ್ಲಿ ಸರ್ಕಾರ ನಡೆಸಬೇಕು, ಸಂವಿಧಾನದ ಅಡಿಯಲ್ಲಿ ಆಡಳಿತ ನಡೆಸಬೇಕು ಅಂತ ಹೇಳುವ ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಬಾಯಿ ಮುಚ್ಕೊಂಡು ಕೂತ್ಕೊಂಡಿದ್ದು ನೋಡಿದರೆ ಎಲ್ಲೋ ಇಂತಹ ಕೃತ್ಯಗಳಿಗೆ ಇವರ ಮೌನ ಸಮ್ಮತಿ ಕೊಡ್ತಾ ಇದೆ ಅಂತ ಅನಿಸ್ತಾ ಇದೆ. RSS ವಿರುದ್ಧ ಹೋರಾಟ ಮಾಡಬೇಕಾದ್ರೆ ಇಲ್ಲಿ ಕೆಲ ಸಂಘಟನೆಗಳು ನೀಲಿ ಶಾಲ್ ಹಾಕೊಂಡು ಬಂದು, ಅವರೆಲ್ಲ ಹಸಿರು ಶಾಲ್ ಹಾಕೊಳ್ಳೋರು, ನೀಲಿ ಶಾಲ್ ಹಾಕೊಂಡು ಬಂದು ಪ್ರಿಯಾಂಕ್ ಖರ್ಗೆ ಅವರ ಫೋಟೋ ಇಟ್ಕೊಂಡು ಆಜಾದಿ ಆಜಾದಿ ಅಂತ ಕಲಬುರಗಿ ನಗರದ ವೃತ್ತದಲ್ಲಿ ನಿಂತ್ಕೊಂಡು ಕೂಗ್ತಾ ಇದ್ರು. ಹಮ್ ಚೀನ್ ಕೆ ಲೇಂಗೆ ಆಜಾದಿ, ಹಕ್ ಹಮಾರಿ ಆಜಾದಿ, ಗೂಂಡಾ ಗರ್ದಿ ಸೆ ಆಜಾದಿ, ತುಮ್ ದಂಡ ಲಾವೋ, ತುಮ್ ಪೊಲೀಸ್ ಕೋ ಲಾವೋ, ಹಮೇ ಚಾಹಿಯೇ ಆಜಾದಿ, ಮೋದಿ ತು ಸುನ್ಲೆ ಆಜಾದಿ ಅಂತ ಕೂಗಿದ್ರಲ್ಲ. ಈ ಆಜಾದಿ ಬಯಸುವವರು ಇವತ್ತಾಕೆ ಬಾಯಿ ತೆರಿತಾ ಇಲ್ರಿ? ರಸ್ತೆಗೆ ಯಾಕೆ ಇಳಿತಾ ಇಲ್ಲ?
ಆತ್ಮೀಯ ಪತ್ರಕರ್ತ ಮಿತ್ರರೇ, ಬಗ್ಗೆ ಒಂದೆರಡು ವಿಷಯವನ್ನು ತಮ್ಮೆದುರಿಗೆ ಹಂಚಿಕೊಳ್ಳಿಕ್ಕೆ ನಾವು ಬಂದಿದ್ದೇವೆ. ಕಳೆದ 11ನೇ ತಾರೀಕು ದೆಹಲಿ ನಗರದಲ್ಲಿ ಕಳೆದ 11 ವರ್ಷದಿಂದ ಆಗದೇ ಇರುವಂತಹ ಒಂದು ದೊಡ್ಡ ಅನಾಹುತ ಮುಸ್ಲಿಂ ಟೆರರಿಸಂ ಜೈಷೆ ಮೊಹಮ್ಮದ್ ಸಂಘಟನೆಯಿಂದ ಆಗಿದೆ. ಆ ಬಾಂಬ್ ಬ್ಲಾಸ್ಟ್ನಿಂದ ಸುಮಾರು 13 ಜನ ಸಾವನ್ನಪ್ಪಿದ್ದು, 20-25ಕ್ಕಿಂತಲೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಘಟನೆ ಭಾರತದ ಇತಿಹಾಸದಲ್ಲಿ ಮತ್ತು NDA ಸರ್ಕಾರದ ಆಡಳಿತಕ್ಕೆ ಒಂದು ಕಪ್ಪು ಚುಕ್ಕಿಯಾಗಿದೆ. ಈ ಆತಂಕವಾದಿಗಳ ಉದ್ದೇಶ 2047ಕ್ಕೆ ಭಾರತವನ್ನ ಇಸ್ಲಾಮೀಕರಣ ಮಾಡಬೇಕು ಅನ್ನುವಂತಹ ರೀತಿಯಲ್ಲಿ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಕಳೆದ 11 ವರ್ಷಗಳ ಈ ಟೆರರಿಸ್ಟ್ಗಳ ಹೋರಾಟ ಕಾಶ್ಮೀರಕ್ಕೆ ಮಾತ್ರ ಸೀಮಿತ ಆಗಿತ್ತು. ಬಾಂಬ್ ದಾಳಿ, ಗುಂಡಿನ ದಾಳಿ. ಆದರೆ ಇವತ್ತು ಕಳ್ಳ ಮಾರ್ಗದಿಂದ ಬಂದು ಇಂಥ ದೊಡ್ಡ ಅನಾಹುತವನ್ನ ಮಾಡಿ ಯಾವುದೋ ಒಂದು ರೀತಿಯಲ್ಲಿ ಯಶವನ್ನು ಅವ್ರು ಕಂಡಿದ್ದಾರೆ.
ಇದು ಘೋರ, ಅತಿ ಘೋರ ಕೃತ್ಯ. ಇಂಥವರ ಕುಮ್ಮಕ್ಕಿನಿಂದಲೇ ಭಯೋತ್ಪಾದನಾ ಸಂಘಟನೆಗಳು ದೇಶದಲ್ಲಿ ನಾಯಿ ಕೊಡೆಗಳಂತೆ ತಲೆ ಎತ್ತಿ ನಿಲ್ತಾ ಇದ್ದಾವೆ. ಇದು ಕೇವಲ ಟೆರರಿಸ್ಟ್ಗಳ ಗುರಿ ರಾಷ್ಟ್ರಭಕ್ತರಿಗಲ್ಲ, ಭಾರತದಲ್ಲಿರುವಂತಹ 147 ಕೋಟಿ ಜನರನ್ನ ಗುರಿಯಾಗಿಸಿಕೊಂಡು ಇವರು ದಾಳಿ ಮಾಡ್ತಾ ಇದ್ದಾರೆ. ಅಲ್ಲಿ ಮುಸ್ಲಿಂ ಇದ್ದಾನೆ, ಇಲ್ಲಿ ಹಿಂದೂ ಇದ್ದಾನೆ, ನಾನು ಬಾಂಬ್ ಬ್ಲಾಸ್ಟ್ ಮಾಡಿದ್ರೆ ಹಿಂದೂಗಳಷ್ಟೇ ಸಾಯ್ತಾರೆ, ಮುಸ್ಲಿಂ ಸಾಯೋದಿಲ್ಲ ಅನ್ನುವಂತಹ ಭಾವನೆ ಇಟ್ಕೊಂಡು ಮಾಡ್ತಾ ಇಲ್ಲ ಅವರು. ಮುಸ್ಲಿಂ ಇರಲಿ, ಹಿಂದೂ ಇರಲಿ, ಒಟ್ಟಿನಲ್ಲಿ ಭಾರತದಲ್ಲಿ ಅಶಾಂತಿ ಸೃಷ್ಟಿ ಮಾಡಬೇಕು ಅಂತ ಮೊನ್ನೆ ಬಾಂಬ್ ಬ್ಲಾಸ್ಟ್ ಮಾಡಿದ ಪರಿಣಾಮ ಮುಸ್ಲಿಮರು ಕೂಡ ಹತ್ತಿರ ಆದರು. ಇದನ್ನ ಇಲ್ಲಿಯ ಮುಸಲ್ಮಾನರು ಕೂಡ ಅರ್ಥ ಮಾಡ್ಕೊಳ್ಬೇಕು. ಸುರಕ್ಷಿತ ಮುಸಲ್ಮಾನರಿಗೆ ಸುರಕ್ಷಿತವಾಗಿರುವಂತಹ ರಾಷ್ಟ್ರ ಈ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ರೆ ಅದು ಭಾರತ. ಅಂತ ಭಾರತದ ಭೂಮಿಯಲ್ಲೇ ನಿಂತ್ಕೊಂಡು ಆಜಾದಿ ಆಜಾದಿ ಅಂತ ಹೇಳಿ JNU ಮಾದರಿಯಲ್ಲಿ ನೀವು ಘೋಷಣೆ ಕೂಗ್ತೀರಂದ್ರೆ ನೀವು ರಾಷ್ಟ್ರಭಕ್ತರಲ್ಲ ಅಂತ ಇವತ್ತು ನಾವು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ಈಗಾಗಲೇ ನಾನು ಹೇಳಿದ್ದೀನಿ, ಇದು ಆಗಬಾರ್ದಾಗಿತ್ತು ಅಂತ. ಇದ್ರಕ್ಕಿಂತಲೂ ದೊಡ್ಡ ಅನಾಹುತವನ್ನ ಹರಿಯಾಣದ ಫರೀದಾಬಾದ್ನಲ್ಲಿ ಆಗುವಂಥದ್ದಿತ್ತು. ವಿಷಾನಿಲ ಸ್ಫೋಟ ಮಾಡುವಂಥದ್ದು. 3000 kg ಸ್ಫೋಟಕಗಳನ್ನು ವಶಪಡಿಸ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಎಲ್ಲ ಇವರು ಒಂದೇ ಒಂದೇ ಗುಂಪು, ಹೀಗಾಗಿ ಇವರನ್ನು ಹಿಡಿದ್ರೆ ಆ ವ್ಯಕ್ತಿ ಸಿಕ್ಕೇ ಸಿಗ್ತಾನೆ, ಎಲ್ಲರೂ ಸಿಗ್ತಾರೆ ಅನ್ನುವಂತಹ ಭಾವನೆಯಲ್ಲಿ ಒಂದೇ ಕಡೆ ಅವರು ಟಾರ್ಗೆಟ್ ಮಾಡಿದ್ದಕ್ಕಾಗಿ ಆ ವ್ಯಕ್ತಿ ತಪ್ಪಿಸ್ಕೊಂಡು ಬಂದು ಇಲ್ಲಿ ಅನಾಹುತವನ್ನ ಆತ ಮಾಡಿದ್ದಾನೆ. ಎಲ್ಲೋ ಒಂದ್ ಕಡೆ ಅಚಾತುರ್ಯ ಆಗಿದೆ, ಅದನ್ನು ಒಪ್ಕೊಳ್ತೀವಿ. ಭಾರತ ವಿಶಾಲವಾಗಿರುವಂತಹ ರಾಷ್ಟ್ರ, 11 ವರ್ಷಗಳ ಕಾಲ ಸುರಕ್ಷಿತವಾಗಿರುವಂತಹ ರಾಷ್ಟ್ರ, ಇವತ್ತು ಈ ಪರಿಸ್ಥಿತಿ ಇಲ್ಲಿ ಬರ್ತಾ ಇದೆ ಅಂದ ಮೇಲೆ ವೈಫಲ್ಯ ಅನ್ನೋದಕ್ಕಿಂತಲೂ ಎಲ್ಲ ಪಕ್ಷದವರು ಸೇರಿ ಒಂದಾಗಿ ಪಾಕಿಸ್ತಾನಕ್ಕೆ ಪಾಠ ಕಲಿಸುವಂಥದ್ದಾಗಬೇಕು ಅನ್ನುವಂಥದ್ದು ನಮ್ಮ ಅನಿಸಿಕೆ.